Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. So ಇವತ್ತಿನ ಟಾಪಿಕ್, ಆ ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇದೆಯಾ, ಅವ್ರು ಯಾವಾಗ ಅದನ್ನು ಹೇಳ್ಕೊತಾರೆ, ಅಂದರೆ ಯಾವಾಗ ಎಕ್ಸ್ಪ್ರೆಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ನೀವು ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಾ Temperance, Nine of Wands, King of Swords, Seven of Cups, Six of Cups, Nine of Pentacles, Knight of Cups, Ace of Cups, Six of Swords. Okay, yes, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ನೆನಪಿಸ್ಕೋತಾ ಇದ್ದಾರಾ ಅಂದರೆ ಎಸ್, ಡೆಫಿನೆಟ್ಲಿ ನೆನಪಿಸ್ಕೋತಾ ಇದ್ದಾರೆ. ಜೊತೆಗೆ ಅವರು ನಿಮ್ಮ ಬಗ್ಗೆ ಇರುವಂಥ ಪ್ರೀತಿನ ಬರುವಂಥ ದಿನಗಳಲ್ಲಿ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡ್ಕೊಳ್ಳುವಂಥದ್ದಿದೆ. Because of Ace of Cups. Ace of Cups cards ಇಲ್ಲಿ ನಿಮ್ಗೆ ಏನು ಹೇಳ್ತಿದೆ ಅಂದರೆ ಪ್ರೀತಿ, ಎಮೋಷನ್ಸ್. ಮೇ ಬಿ ನಿಮ್ಮಿಬ್ಬರ ಮಧ್ಯೆ ಸಾಕಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದು ನೀವಿಬ್ಬರು ಹೇಳ್ಕೊಳಕ್ಕಾಗದೆ ಸಪ್ರೇಟ್ ಆಗಿರ್ಬೋದು. ಅಂದರೆ ಬೇರೆ ಯಾರು ಥರ್ಡ್ ಪಾರ್ಟಿಯಿಂದ ನಿಮ್ಮಿಬ್ಬರ ಮಧ್ಯ ಈ ಥರ ಸಪ್ರೇಷನ್ ಶುರುವಾಗಿ ಅದಕ್ಕೆ ನೀವು ಸಾಲ್ವೇ ಮಾಡ್ಕೊಳ್ದೆ ಸೈಲೆಂಟ್ ಆಗಿಬಿಟ್ಟು ಇಬ್ಬರು ಸಪ್ರೇಟ್ ಆಗಿದ್ರಿ. ಬಟ್ ಬರುವಂಥ ದಿನಗಳಲ್ಲಿ ನಿಮ್ಗೆ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗತ್ತೆ. ಆ ವ್ಯಕ್ತಿಗೆ ಅವ್ರ ಲೈಫಲ್ಲಿ ಆಗಿರುವಂಥ ಬ್ಯಾಡ್ ಮೆಮೊರೀಸ್ ಆಗಿರಬಹುದು, ಲವ್ ಫೇಲ್ಯೂರ್ಸ್ ಆಗಿರಬಹುದು, ಅಥವಾ ಪ್ರೀತಿಯಲ್ಲಿ ಅವ್ರಿಗೆ ಸಿಕ್ಕಂಥ ನೋವು ಆಗಿರಬಹುದು, ಇದನ್ನೆಲ್ಲ ಅವರು ಕ್ಯಾರಿ ಮಾಡ್ತಾ ಇದ್ದಾರೆ. ಅವ್ರು ಅದನ್ನು ಕ್ಯಾರಿ ಮಾಡೋದನ್ನು ನಿಮ್ಮ ಹತ್ರ ಎಷ್ಟೋ ಸತಿ ಹೇಳ್ಕೊಂಡಿದ್ದಾರೆ, ನೀವು ಅವ್ರನ್ನ ಎಷ್ಟೋ ಸತಿ ಹೀಲ್ ಮಾಡಿದ್ದೀರಾ. ನಿಮಗೆ ಅದ್ರ ಬಗ್ಗೆ ಅಂದರೆ ಪ್ರೌಡ್ ಅಂತ ಅಲ್ಲ, ನೀವು ಆ್ಯಸ್ ಅ ಫ್ರೆಂಡ್ ಅಥವಾ ಒಂದು ಏನಂತಾರೆ, ಒಂದು ವ್ಯಕ್ತಿಗೆ ಕಷ್ಟ ಆಗಿದೆ, ಅದ್ರ ಬಗ್ಗೆ ನಾನು ಹೆಲ್ಪ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೀವು ಅವರಿಗೆ ಒಂದಷ್ಟು ಗೈಡೆನ್ಸ್ ಕೊಡೋದಾಗಿರಬಹುದು, ಹೀಲಿಂಗ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಸಜೆಷನ್ ಕೊಡುವಂಥದ್ದಾಗಿರಬಹುದು. ಇದೆಲ್ಲ ಮಾಡಿದ್ದೀರಾ. ಆ ವ್ಯಕ್ತಿ ಎಸ್ ಕೆರಿಯರ್ ಕಡೆಗೆ ಗಮನ ಕೊಡೋದು ಅಥವಾ ಅವ್ರ ಬಿಸ್ನೆಸ್ನ ಡೆವಲಪ್ ಮಾಡೋದು, ಹಾಗೆಯೇ ಮನಿ ವಿಚಾರದಲ್ಲೂ ಸಹ ನಿಮ್ಮ ಹತ್ರ ಮಾತಾಡುವಂಥದ್ದು, ಗೈಡೆನ್ಸ್ ತಗೊಳ್ಳುವಂಥದ್ದು, ಒಂದು ಒಳ್ಳೆಯ ಫ್ರೆಂಡ್ ಅಥವಾ ಒಂದು ಒಳ್ಳೆಯ ಕೋಚ್, ಪಾರ್ಟ್ನರ್, ಈ ರೀತಿಯಾಗಿ ಆ ವ್ಯಕ್ತಿ ಸಂಪೂರ್ಣವಾಗಿ ನಿಮ್ಮ ಮೇಲೆ ಡಿಪೆಂಡ್ ಆಗಿದ್ರು ಸ್ವಲ್ಪ ದಿನ. ಇಲ್ಲಿ ಕೆಲವೊಂದು ಕೇಸಲ್ಲಿ ಹೆಂಗಿದೆ ಅಂದರೆ, ಅವ್ರಾಗ ಅವರೇ ಎಲ್ಲ ಹೇಳ್ಕೋಬೇಕು ಪ್ರೀತಿ ಬಗ್ಗೆ, ಅಥವಾ ನನಗೆ ಹೆಲ್ಪ್ ಮಾಡಬೇಕು, ಅಥವಾ ನನ್ನ ಕಷ್ಟ ಅರ್ಥ ಮಾಡ್ಕೋಬೇಕು. You are waiting. ಯಾಕಂದರೆ ನಿಮಗೂ ಗೊತ್ತಿದೆ ನಿಮ್ಮ ಲೈಫಲ್ಲಿ ಎಷ್ಟೊಂದು ಫೇಲ್ಯೂರ್ಸ್ ಆಗಿದೆ, ಮತ್ತೆ ನಾನೇನಾದರೂ ಸ್ಟೆಪ್ ತಗೊಂಡ್ರೆ ಮತ್ತೆ ನನಗೇನಾದರೂ ಫೇಲ್ಯೂರ್ ಆಗಬಹುದಾ, ಅಥವಾ ಈ ವ್ಯಕ್ತಿಯಿಂದ ರಿಜೆಕ್ಷನ್ ಆದರೆ ನನಗೆ ತುಂಬ ಕಷ್ಟ ಆಗತ್ತೆ, ನಾನು ಏನು ಮಾಡಬಹುದು, ಈ ಥರದ ಒಂದು ಕನ್ಫ್ಯೂಷನ್ ಸ್ಟೇಟಲ್ಲಿ ನೀವು ನಿಮ್ಮನ್ನು ತುಂಬಾ ಹೋಲ್ಡ್ ಮಾಡ್ಕೋತಾ ಇದ್ದೀರ. ನಿಮ್ಮ ಈ ಪ್ರೀತಿಗೆ ಏಂಜಲ್ಸ್ ಬ್ಲೆಸ್ಸಿಂಗ್ಸ್ ಇದೆ. Angels are with you. ಕೆಲವೊಂದು ಕೇಸಲ್ಲಿ ಏನಾಗುತ್ತೆ ಅಂದರೆ completely feminine masculine energy balance ಆಗುವಂಥದ್ದಿದೆ. May be ನೀವು ಫೀಮೇಲ್ ಆಗಿದ್ರೆ ನೀವು ಮಾಸ್ಕುಲನ್ ಎನರ್ಜಿ ಜಾಸ್ತಿ ಇರಬಹುದು. ಎಕ್ಸಾಂಪಲ್, ನೀವು ಜಾಬ್ ಮಾಡುವಂಥದ್ದು, ಯಾಕಂದರೆ ಎಷ್ಟೋ ಸತಿ ನೀವೇ ಅವರಿಗೆ ಗೈಡ್ ಮಾಡಿರುವಂಥದ್ದು, ನೀವೇ ಅವರಿಗೆ ಹಣದ ಸಹಾಯ ಮಾಡಿರುವಂಥದ್ದು, ನೀವೇ ಅವರಿಗೆ ಧೈರ್ಯ ಕೊಟ್ಟಿರುವಂಥದ್ದು, ಇದೆಲ್ಲ ನಿಮ್ಮ ಮಾಸ್ಕುಲನ್ ಎನರ್ಜೀಸ್ನ ತೋರಿಸುವಂಥದ್ದು. ಇದ್ರ ಮಧ್ಯ ಆ ವ್ಯಕ್ತಿ ನಿಮಗೆ ತುಂಬ ಕೇರಿಂಗ್, ಲವಿಂಗ್, ಒಂದು ಮದರ್ಲಿ ನೇಚರ್ನ ತೋರಿಸಿರುವಂಥದ್ದು. ಇದು ನಿಮ್ಗೆ ಹೆಂಗೆ ಅಂದರೆ ಎಮೋಷನಲ್ಲಿ ಎಸ್ ಅಂದರೆ I am lovable, ನನಗೆ ಒಂದು ವ್ಯಕ್ತಿ ಕೇರ್ ಮಾಡೋರು ನನ್ನ ಲೈಫಲ್ಲಿ ಬಂದಿದ್ದಾರೆ ಅಂದರೆ ಈ ವ್ಯಕ್ತಿನ ನೀವು ಸಂಪೂರ್ಣವಾಗಿ ನಂಬಿರೋದು, ಅಥವಾ ಇದು ನನಗೆ ಗಾಡ್ ಗಿಫ್ಟು, ಇವರಿದ್ದರೆ ನನ್ನ ಲೈಫಲ್ಲಿ ಇನ್ನೂ ನನಗೆ ಚೆನ್ನಾಗಿರತ್ತೆ, ನನ್ನ ಲೈಫ್ ಇನ್ನೂ ಚೆನ್ನಾಗಿ ಮುಂದುವರಿಯತ್ತೆ, ನನ್ನ ಲೈಫಲ್ಲಿ ತುಂಬ ಜನ ನನ್ನ ಪ್ರೀತಿಯಲ್ಲಿ ಹರ್ಟ್ ಮಾಡಿದ್ದಾರೆ, ಬಟ್ ಈ ವ್ಯಕ್ತಿ ನನ್ನನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೋತಾ ಇದ್ದಾರೆ. Because ನಿಮ್ಮ ಚೈಲ್ಡ್ಹುಡ್ ಅಂತ ನೋಡುವಾಗ ಅಥವಾ ಆ ವ್ಯಕ್ತಿಯ ಚೈಲ್ಡ್ಹುಡ್ ಅಂತ ನೋಡುವಾಗ ಅವರು ಸಾಕಷ್ಟು ಕಷ್ಟಗಳನ್ನು, ದುಃಖಗಳನ್ನು ನೋಡ್ಕೊಂಡು ಬಂದಿದ್ದಾರೆ. ಮೇ ಬಿ ಅವರಿಗೆ ಸರಿಯಾಗಿ ಆವಾಗ ಕೇರಿಂಗ್ ಮಾಡೋರು ಇರಲಿಲ್ಲ, ಅಥವಾ ನಿಮಗೂ ಅಷ್ಟೇ. ಆ ವ್ಯಕ್ತಿ ಆವಾಗ ಸಣ್ಣ ವಯಸ್ಸಲ್ಲಿ ಕೆಲವೊಂದು ತಪ್ಪು ಮಾಡಿರುವಂಥದ್ದಿದೆ. ಆಮೇಲೆ ನೀವು ಸಣ್ಣ ವಯಸ್ಸಲ್ಲಿ ತುಂಬ ಅಲೋನ್ ಆಗಿದ್ದಿದ್ದು, ತುಂಬ ವಿಚಾರಗಳನ್ನು ನೀವು ಯಾರ ಹತ್ರನೂ ಶೇರ್ ಮಾಡ್ದಲೇ ಅತ್ತಿರುವಂಥದ್ದಿದೆ.
ಅದಾದಮೇಲೆ ನೀವು ಒಂದು ಏನಂತಾರೆ ಪ್ರೌಢಾವಸ್ಥೆಗೆ ಬಂದಾಗ, ಯಂಗ್ ಇದಕ್ಕೆ ಬಂದಾಗ ನಿಮಗೆ ಸರಿಯಾಗಿರುವಂಥ ಫ್ರೆಂಡು ಅಥವಾ ಪಾರ್ಟ್ನರ್ ಸಿಗದೆ ಸಾಕಷ್ಟು ತಪ್ಪು ತಪ್ಪು ನಿರ್ಧಾರಗಳನ್ನು ತಗೊಂಡಿದ್ದೀರ. ಎಗೇನ್ ಆ ವ್ಯಕ್ತಿ ನಿರ್ಧಾರ ಅನ್ನೋದಕ್ಕಿಂತ ಅವರನ್ನ ಅವರು ತುಂಬ ಕಂಪ್ರೆಸ್ಡ್ ಆಗಿ, ಅಂದರೆ ಸಫಕೇಟೆಡ್ ಆಗಿ, ಅಂದರೆ ಮೇ ಬಿ ಫ್ಯಾಮಿಲಿಯ ಫೋರ್ಸ್ಗೆ ಯಾರನ್ನೋ ಮದುವೆ ಆಗಿರೋದು, ಅಥವಾ ಫ್ಯಾಮಿಲಿ ಜವಾಬ್ದಾರಿಯಲ್ಲಿ ಅವರು ಯಾರನ್ನೋ ಪ್ರೀತಿ ಮಾಡದೇ ಇರೋದು, ಅಥವಾ ಅವರ ಕೆರಿಯರೇ ಅವರಿಗೆ ಇಂಪಾರ್ಟೆಂಟ್ ಅಂತ ಪ್ರೀತಿ ಅಥವಾ ವ್ಯಕ್ತಿನ ಅವರು ಅವ್ರ ಲೈಫಿಂದ ದೂರ ಇಟ್ಟಿರೋದು, ಅಥವಾ ಅವರಿಗೆ ಚಿಕ್ಕ ವಯಸ್ಸಲ್ಲೇ ಜವಾಬ್ದಾರಿಗಳನ್ನ ತಗೊಂಡಿದ್ದ ಕಾರಣದಿಂದ ಅವರು ಅದನ್ನು ರಿಯಲೈಸ್ ಮಾಡ್ಕೊಂಡೇ ಇರೋದು. ಅಂದರೆ ನನಗೆ ಸೂಟಬಲ್ ಆಗುವಂತಹ ಆತ್ಮ ಅಥವಾ ವ್ಯಕ್ತಿ ಇವರೇನಾ, ಈ ರೀತಿಯಾಗಿ ಅವ್ರು ಯಾವುದೇ ಕನ್ಕ್ಲೂಷನ್ ಬರದೆ, ಯಾವುದೇ ಡಿಸಿಷನ್ಸ್ ತಗೊಳ್ದೆ ವೆಯ್ಟ್ ಮಾಡ್ತಾ ಮಾಡ್ತಾ ಮೇ ಬಿ ಅಗೇನ್ ಇಲ್ಲಿ ನೋಡುವಾಗ ಓಲ್ಡ್ ಎನರ್ಜೀಸ್ ಅಂದರೆ ಮೇ ಬಿ ನೀವು ಸ್ವಲ್ಪ ಏಜ್ ಆದಮೇಲೆ ಮೀಟ್ ಆಗಿರಬಹುದು, ಅವ್ರಿಗೂ ನಿಮಗೂ ಏಜ್ ಗ್ಯಾಪ್ ಇರುವಂಥದ್ದು, ಆ್ಯಂಡ್ ಇದು ನಿಮ್ಮನೇಲಿ ಒಪ್ಪದೇ ಇರುವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ ಹೆಂಗೆ ಅಂದರೆ ನಿಮ್ಮ ಏಜ್ ಗ್ಯಾಪೇ ನಿಮ್ಮನ್ನು ಪ್ರೀತಿಯಲ್ಲಿ ಇನ್ನೂ ಸ್ಟ್ರಾಂಗ್ ಮಾಡ್ತಾ ಇರುವಂಥದ್ದು, ಅಥವಾ ನೀವು ಏನು ಪ್ರೀತಿ ಮಾಡ್ತಿದ್ದೀರಾ ಅದು ಮೇ ಬಿ ನಿಮಗೆ ಜಾಸ್ತಿ ಏಜ್ ಆದಮೇಲೆ ಪ್ರೀತಿ ಮಾಡ್ತಾ ಇರುವಂಥದ್ದು. ಇದಕ್ಕೆ ಸರಿಯಾಗಿರುವಂತಹ ಡೆಸ್ಟಿನಿ ಇಲ್ಲ, ಆದರೆ ಸಾಕಷ್ಟು ನಂಬಿಕೆ ಇದೆ. ನಂಬಿಕೆ ಹೇಗೆ, ನನಗೆ ಈ ವ್ಯಕ್ತಿ ಇದ್ದರೆ ನಾನು ಎಷ್ಟೇ ಕಷ್ಟ ಬಂದ್ರೂ ಅದನ್ನು ನಾನು ಸಹಿಸ್ಕೋಬಲ್ಲೆ, ಅಥವಾ ಎಷ್ಟೇ ಕಷ್ಟ ಇದ್ರೂ ನಾನು ಆ ರೋಡ್ ಕ್ರಾಸ್ ಮಾಡಬಹುದು, ಅಥವಾ ಚಾಲೆಂಜಸ್ ಬಂದ್ರೂ ಅದು ನನಗೆ ಚಾಲೆಂಜಸ್ ಅನ್ನಲ್ಲ, ಬದಲಿಗೆ ನನಗೊಂದು ಪಾರ್ಟ್ನರ್ನ ಧೈರ್ಯ ಇರುತ್ತೆ. ಆ ವ್ಯಕ್ತಿ ಪ್ರೀತಿ ಅಂತ ಬಂದಾಗ, ಎಮೋಷನ್ ಅಂತ ಬಂದಾಗ ನಿಮ್ಮ ಬಗ್ಗೆನೇ ಯೋಚನೆ ಮಾಡುವಂಥದ್ದು, ನಿಮ್ಮನ್ನು ನೆನಪಿಸ್ಕೊಳ್ಳುವಂಥದ್ದು, ನಿಮ್ಗೆ ಅವಾಗವಾಗ ಚಿಕ್ಕದಾಗಿ ಗಿಫ್ಟ್ಸ್ನ ಕೊಡುವಂಥದ್ದು. ಅವ್ರು ಎಷ್ಟೋ ಸತಿ ಹೇಳಿದ್ದಾರೆ, ಅಂದರೆ ನನ್ನ ನನ್ನ ಲೈಫಲ್ಲಿ ಫ್ರೆಂಡ್ ಅಂತ ಇದ್ದರು ಅಥವಾ ಫ್ರೆಂಡ್ಸ್ ಹುಡುಗ ಹುಡುಗಿ ಯಾರಾದರೂ ಇದ್ದರು, ಬಟ್ ಅವ್ರು ಯಾರೂ ನನ್ನ ಲೈಫ್ಗೆ ಇಷ್ಟೊಂದು ಇಂಪ್ಯಾಕ್ಟ್ ಮಾಡಿರಲಿಲ್ಲ, ಅಥವಾ ನನ್ನ ಜೀವನನ ಬದಲಾಯಿಸೋದ್ರಲ್ಲಿ ಅವರು ಜಾಸ್ತಿ ಪ್ರಯತ್ನ ಪಡಲಿಲ್ಲ. ಬಟ್ ನೀನು ನಿನ್ನ ಫ್ಯಾಮಿಲಿಗಿಂತ ನನ್ನನ್ನು ತುಂಬ ನಂಬಿದೀಯಾ, ನಿನ್ನ ಫ್ಯಾಮಿಲಿಗಿಂತ ನನ್ನನ್ನು ಪ್ರೀತಿ ಮಾಡ್ತೀಯಾ. ಇದರಲ್ಲಿ ನಾನು ನಿನ್ಗೆ ಏನು ಹೇಳ್ಬೋದು, ಈ ಪ್ರೀತಿ ಈ ಪ್ರೀತಿಗೋಸ್ಕರನೇ ಈ ವ್ಯಕ್ತಿ ಹೇಳುವಂಥದ್ದು. ಮೇ ಬಿ ಅವರು ದೂರ ಊರಿಂದ ಟ್ರಾವೆಲ್ ಮಾಡಿರಬಹುದು, ಅಥವಾ ಎಷ್ಟೋ ಹಣ ಖರ್ಚು ಮಾಡಿಕೊಂಡು ನಿಮ್ಮನ್ನು ಮೀಟ್ ಮಾಡ್ದಲೇ ಹೋಗಿರ್ಬೋದು ವಾಪಸ್ಸು, ಅಥವಾ ನಿಮ್ಮನ್ನು ಕನ್ವಿನ್ಸ್ ಮಾಡೋದಕ್ಕೆ ಬಂದು ಅವರು ಬೇರೆ ಫ್ರೆಂಡು ಅಥವಾ ಫ್ಯಾಮಿಲಿ ಜೊತೆ ಜಗಳ ಮಾಡ್ಕೊಂಡಿರಬಹುದು. ನಿಮ್ಮ ಪ್ರೀತಿಗೆ ರಿಸ್ಕ್ ತಗೊಳ್ಳೋ ಅಂಥದ್ದು, may be different different caste ಇರೋದ್ರಿಂದ ಅಥವಾ ಏಜ್ ಡಿಫ್ರೆನ್ಸ್ ಇರೋದ್ರಿಂದ, ಅಥವಾ ಒಂದೇ ಆಫೀಸಲ್ಲಿ ನೀವು ಕೆಲಸ ಮಾಡೋದ್ರಿಂದನೂ ನಿಮ್ಮ ಪ್ರೀತಿ ಮದುವೆಗೆ ಪ್ರಾಬ್ಲಮ್ ಆಗುವಂಥದ್ದು, ಅಥವಾ ಒಂದೇ ಆಫೀಸಲ್ಲಿ ಇದ್ದು ಮಾತಾಡದೇ ಇರುವಂಥದ್ದು. ಹೀ ಹೀಗೆ ಈ ಪ್ರೀತಿಯಲ್ಲಿ ಆ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ, ಹೆಂಗೆ ಎಕ್ಸ್ಪ್ರೆಸ್ ಮಾಡ್ಕೋಬಹುದು ಪ್ರೀತಿನ, ನಿಮ್ಮ ನಿಮ್ಮ ಈ ಒಂದು ಕೇರಿಂಗ್ ಅಥವಾ ನಿಮ್ಮ ಈ ಲವ್ನ ಅವರು ಕಂಪ್ಲೀಟಾಗಿ ಹೇಳ್ಕೋಬೇಕು ಅನ್ನೋದನ್ನು ವೆಯ್ಟ್ ಮಾಡ್ತಾ ಇದ್ದಾರೆ ಸರಿಯಾದ ಟೈಮ್ಗೆ. ಒಂದು ರಫ್ ಆಗಿ ಹೇಳ್ಬೋದು ಅಂದರೆ eight days, six days, six weeks, nine days, six month, ಈ ಥರ ಇಷ್ಟರೊಳಗಡೆ ಅವರು ಅವರ ಒಂದು ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋವಂಥದ್ದು ಅಥವಾ ನಿಮಗೆ ಸಾರಿ ಕೇಳೋವಂಥದ್ದು. ಸೊ ಇದು ನಿಮ್ಮ ಪರ್ಸನ್ ಕಡೆಯಿಂದ ಲವ್ ಹೇಳ್ಕೋತಾರಾ ಅನ್ನೋದಕ್ಕೆ ಒಂದು ರೀಡಿಂಗ್ ಆಗಿತ್ತು. I hope ಇದೊಂದು ರೀಡಿಂಗ್ ನಿಮಗೆ ರೆಸೊನೇಟ್ ಆಗಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.